ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ಬೆಳ್ಳುಳ್ಳಿ ಖಾರ ಅಥವಾ ಟೊಮ್ಯಾಟೊ ಚಟ್ನಿ. ನಮಸ್ತೆ ವೀಕ್ಷಕರೇ, welcome to our channel. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಟೊಮ್ಯಾಟೊ ಚಟ್ನಿ ಅಥವಾ ಬೆಳ್ಳುಳ್ಳಿ ಖಾರ ಅಂತ ಕರಿತೀವಿ ನಾವು, ಅದನ್ನು ಹೇಗೆ ಮಾಡೋದಂತ ನಿಮ್ಮೊಂದಿಗೆ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಹಸಿ ಟೊಮ್ಯಾಟೊ ಒಂದೆರಡು ತೊಗೊಂಡಿದ್ದೀನಿ, ಈರುಳ್ಳಿ ಸಣ್ಣಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಮತ್ತು ಹಸಿ ಮೆಣಸು. ನೋಡಿ, ನೀವು ಖಾರ ನೋಡ್ಕೊಂಡ್ಬಿಟ್ಟು ಹಾಕೋಬೋದು. ಖಾರ ಕಡಿಮೆ ಇದ್ದರೆ ಜಾಸ್ತಿ ತೊಗೋಬೋದು, ಇಲ್ಲೊಂದು ಸ್ವಲ್ಪ ತೊಗೊಂಡು ಸಹ ಮಾಡ್ಕೋಬೋದು. ಇದಕ್ಕೆ ಮೇನ್ ಬೇಕಾಗಿರೋದಂದರೆ ಹಸಿ ಟೊಮ್ಯಾಟೊ. ನೋಡಿ, ಎಲ್ಲನೂ ಕಟ್ ಮಾಡಿಟ್ಕೊಂಡ ನಂತರ ತವಾ ಮೇಲೆ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಆಲ್ಮೋಸ್ಟ್ ನೋಡಿ ನಾವೇನು ಮಾಡ್ತೀವಿ ಅಂದರೆ ರೊಟ್ಟಿ ಆದ ನಂತರ ನಾವು ಇದನ್ನು ಚಟ್ನಿಗಳನ್ನ ಮಾಡ್ಕೋತೀವಿ. ಅಂದರೆ ತವಾ ಹೇಗೋ ಬಿಸಿ ಇರ್ತದಲ್ಲ, ಅದರಲ್ಲೇ ಫ್ರೈ ಮಾಡ್ಕೊಂಡ್ಬಿಟ್ಟು ತವಾ ಮೇಲೇ ಕೆಲವೊಬ್ಬರು ಅದನ್ನು ಜಜ್ಕೋತಾರೆ, ಇಲ್ಲಾಂದರೆ ಕಲ್ಲಲ್ಲಿ ಸಹ ಅದನ್ನು ರುಬ್ಕೋತಾರೆ. ಈಗ ನೋಡಿ, ನಾನು ಈರುಳ್ಳಿಯನ್ನು ಚೆನ್ನಾಗೆ ಕಟ್ ಮಾಡ್ಕೊಂಡಿದ್ದೆ ಉದ್ದಕ್ಕೆ. ಅದನ್ನು ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಈರುಳ್ಳಿ ಸಣ್ಣ ಕಟ್ ಮಾಡ್ಕೋಬೇಕು, ತೆಳುವಾಗಿ, ದಪ್ಪ ದಪ್ಪ ಕಟ್ ಮಾಡ್ಕೋಬಾರ್ದು. ಈ ರೀತಿಯಾಗಿ ಮಾಡಿಕೊಂಡು ಹುರ್ಕೊಂಡು ತೆಗೆದಿಟ್ಕೋತಾ ಇದ್ದೀನಿ. ನೋಡಿ, ಈಗ ಅದಕ್ಕೆ ಹಸಿ ಟೊಮೆಟೊ ನೋಡಿ, ಮಾರ್ಕೆಟಲ್ಲಿ ಹಸಿ ಟೊಮೆಟೊ ಕಂಡ್ರೆ ನಂಗೆ ನೆನಪಿಗೆ ಬರೋದೇ ಇದು ಬೆಳ್ಳುಳ್ಳಿ ಖಾರ ಅಂತ ಕರಿತೀವಿ, ಅದು ನೆನಪು ಬರ್ತದೆ. ನೋಡಿದ್ರೇ ಸಾಕು, ಬಾಯಲ್ಲಿ ನೀರು ಬರ್ತದೆ. ರೊಟ್ಟಿ ಜೊತೆಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತ ನಾವು ಹೇಳ್ಬೋದು. ಈಗ ಇದನ್ನು ಟೊಮ್ಯಾಟೊನ ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು. ಇದು ಸ್ವಲ್ಪ ಟೈಮ್ ತಗೋತದೆ ಹುರ್ಕೊಳ್ಳಿಕ್ಕೆ. ಇದು ಹುದಾದ ನಂತರ ತೆಗೆದಿಟ್ಕೊಂಡು ನಾವು ಮಿಕ್ಸಿದಲ್ಲಿ ಸಹ ಕೆಲವೊಬ್ರು ಮಾಡ್ಕೋತಾರೆ, ಬಟ್ ಕಲ್ಲಲ್ಲಿ ಹರ್ಕೊಂಡು ತಿನ್ನೋದ್ರಿಂದ ಅದರ ಟೇಸ್ಟೇ ಒಂದು ಬೇರೆ ಥರ ಕೊಡ್ತದೆ. ನೋಡಿ, ಎಲ್ಲ ಚೆನ್ನಾಗಿ ಹುರ್ಕೊಂಡು ಬೆಳ್ಳುಳ್ಳಿ ಸಹ ನಾನು ಸ್ವಲ್ಪ ಎಣ್ಣೆಯಲ್ಲಿ ಹಾಕ್ಕೊಂಡು ಹುರ್ಕೊಂಡಿದ್ದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಕಲ್ಲಲ್ಲಿ ಹಾಕ್ಕೊಂಡು ಜಜ್ಜಬೇಕು. ಇದನ್ನು ಸಣ್ಣಗೆ ನಿಧಾನವಾಗಿ ಜಜ್ತಾ ಹೋಗಬೇಕು. ಜಾಸ್ತಿ ಜೋರಾಗಿ ಜಜ್ಜಿದ್ರೆ ಅದು ಮೆಣಸಿದು ಎಲ್ಲನೂ ಆ ಕಡೆ ಎಲ್ಲ ಸಿಡಿತದೆ. ಖಾರ ಎಲ್ಲ ನೋಡ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ನೋಡಿ, ಒಂದು ಸ್ಪೂನಿಂದ ಎಲ್ಲನೂ ಸೈಡ್ಗೆ ತಾಗಿರೋದನ್ನು ತೆಗೆದ್ಬಿಟ್ಟು ಸೆಂಟ್ರಾಗೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಸಣ್ಣ ಮಾಡ್ಕೋಬೇಕಾಗ್ತದೆ. ಕೆಲವೊಬ್ಬರು ದಪ್ಪ ದಪ್ಪನೂ ಯೂಸ್ ಮಾಡ್ತಾರೆ, ತಿಂತಾರೆ. ಬಟ್ ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ನೀವು ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜ್, ಅಂದರೆ ಜಾಸ್ತಿ ದಪ್ಪನೂ ಅಲ್ಲ, ಬಟ್ ಜಾಸ್ತಿ ಇದು ತೆಳುವು ಅಂದರೆ ಸಣ್ಣಗೇನೂ ಅಲ್ಲ, ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ. ನೋಡಿ, ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರ್ತದೆ ಇದು. ಕೆಲವೊಂದು ಕಡೆ ಹೋಟೆಲ್ಗಳಲ್ಲೆಲ್ಲ ಕಡೆ, ಅಂದರೆ ಖಾನಾವಳಿಗಳಲ್ಲೂ ಇದು ಸಿಗ್ತದೆ. ಬಟ್ ಮನೇಲೇ ಮಾಡಿಕೊಂಡ್ರೆ ಅದ್ರ ಟೇಸ್ಟೇ ಒಂದು ಬೇರೆ ಅಂತ ಹೇಳ್ಬೋದು ನಾವು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಾಗಿದೆ ಅಂತ. ನೀವು ಕೂಡ ಟ್ರೈ ಮಾಡಿ. Thank you.